ಏನು ಬಹಳ ಚರ್ಚೆ ಆಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಕನಸು ಅಂತ ಏನು ಅಂತ ಒಂಚೂರು ಕ್ಲಾರಿಟಿ ಇಲ್ಲ ಸರ್.
ಈಗ ಅವೆಲ್ಲ ಹೇಳಕ್ಕಾಗಲ್ಲ. ಎಲ್ಲ ಜಸ್ಟ್ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಫೈನಲ್ ಅಫಿಷಿಯಲ್ಸ್ ಎಲ್ಲ ಆಗಿದೆ. ಸಿಎಂಗೆ ನಾನು ನೆಕ್ಸ್ಟ್ ವೀಕ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಿಮ್ಗೆ ಹೇಳ್ತೀನಿ.
ಅಲ್ಲ ಸರ್, ಗ್ರೇಟರ್ ಬೆಂಗಳೂರು ಅಂದ್ರೆ ಬಿಬಿಎಂಪಿನ ಒಡೆಯೋದು ಅಂತನಾ ಅಥವಾ?
ಅವೆಲ್ಲ ಎಲ್ಲ ಯಾವ ಬಿಬಿಎಂಪಿ ನೋಡಿಲ್ಲ, ಏನಿಲ್ಲ. ಇದು ಗ್ರೇಟರ್ ಬೆಂಗಳೂರು ಆ ವಿಚಾರಕ್ಕೆಲ್ಲ ಬೇರೆ ಬೇರೆ ಕೆಲವೆಲ್ಲ ಪೆಂಡಿಂಗ್ಸ್ ಏನಿತ್ತಲ್ಲ ನಮಗೆ 3-4 ತಿಂಗಳಿಂದ ಏನು ಕೆಲಸ ಕಾರ್ಪೊರೇಷನ್ ಏನು ಕೆಲಸ ಆಗಿಲ್ಲ, ಕಾರ್ಪೊರೇಷನ್ ಬಿಡಿಎ ಎಲ್ಲ ಆ ವಿಚಾರದಲ್ಲಿ ಕೆಲವು ಪ್ರಾಬ್ಲಮ್ಗಳು ಏನು ಇದು ಇಶ್ಯೂಸ್ ಅಸೆಂಬ್ಲಿ ಬರ್ತಾ ಇತ್ತಲ್ಲ, ನಾಳೆ ನಾಡಿದ್ದು DC conference ಇದೆ ಅಂತೆಲ್ಲ ಆ ವಿಚಾರದಲ್ಲಿ ಸಿದ್ಧತೆ ಮಾಡ್ಕೊಳ್ತಾರೆ.
ಸರ್, ಮೋಡದ ಸರ್, ರಾಮನಗರ ಬೆಂಗಳೂರಿಗೆ ಸೇರಿಸಬೇಕು ಅನ್ನುವಂಥದ್ದು ಚರ್ಚೆ ಸರ್, ಏನು ಹೇಗೆ?
ತಿಳಿಸ್ತೀನಿ ಬಿಡಿ. ಇದೆಲ್ಲ ಕನಕಪುರದಲ್ಲಿ ಇರ್ತದೆ, ರಾಮನಗರ ರಾಮನಗರ ಇರ್ತದೆ, ಚನ್ನಪಟ್ಟಣ ಚನ್ನಪಟ್ಟಣದಲ್ಲಿ ಇರ್ತದೆ, ಎಲ್ಲ ಮಾಗಡಿ ಮಾಗಡಿಲೇ ಇರ್ತದೆ.
ಚನ್ನಪಟ್ಟಣ.
ಬೆಂಗಳೂರಿಗೆ ಯಾಕೆ ಸೇರಿಸ್ತಾರೆ?
ಸರ್, ಮೂಡ ಅಕ್ರಮ ಸರ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.